ಮತ್ತು ಮಕ್ಕಳಿಗೆ ಸರ್ಕಾರ ಅನುದಾನ ಕೊಡದೆ ಸಾಕಷ್ಟು ಏನಪ್ಪ ಅಂದ್ರೆ ಮಕ್ಕಳಿಗೆ ಸರಿಯಾದ ಬೆಳಕು ಕೊಡಬೇಕು ಶಿಕ್ಷಣ ಕಿಟಕಿ ಬಾಗಿಲು ಊಟ ಎಲ್ಲ ವ್ಯವಸ್ಥಿತಾಗಿ ಕೊಡಬೇಕು ಅಂದ್ರೆ ಸರ್ಕಾರ ಒಂದು ಉದ್ದೇಶ ಐತೆ ಆ ಉದ್ದೇಶ ಏನಪ್ಪಾ ಅಂದ್ರೆ ಇವತ್ತು ಸರ್ಕಾರ ಅಂದ್ರೆ ಜಿಲ್ಲಾಡಳಿತ ಜಿಲ್ಲಾಡಳಿತ ಅಂದ್ರೆ ಡಿ ಡಿ ಪೈ ಬಿ ಒ ಇವ್ರು ಯಾರು ಏನಪ್ಪಾ ಅಂದ್ರೆ ಕಣ್ಣಾ ಶಾಲೆಗಳನ್ನು ನಾಶ ಮಾಡಬೇಕು ಪ್ರೈವೇಟಿಂದವ್ರು ನಾವು ಪರ್ಮಿಷನ್ ಕೊಡಬೇಕು ಇವತ್ತೇನಾಗಿಬಿಟ್ಟು ಅಂದರೆ ರಾಜ್ಯದೊಳಗೆ ಶಾಲಿ ಸಾವಿರಾರು ಸಾಲಿಗಳು ಇವತ್ತು ಬಂದಾಗಿಬಿಟ್ಟು ಪ್ರೈಮರಿ ಸ್ಕೂಲ್ಗಳು ಇವತ್ತು ಡಿ ಡಿ ಪಿ ಐ ಮತ್ತು ಅಧಿಕಾರಿಗಳು ಏನಪ್ಪ ಪ್ರೈವೇಟ್ ಕೊಟ್ಟು ಕೊಟ್ಟು ಇಂಥ ಮಕ್ಕಳಿಗೆ ತೊಂದರೆ ಮಾಡ್ಕೊತಾರೆ ಏನಪ್ಪಾ ಅಂದ್ರೆ ಇವತ್ತು ಬಿಹಾರ್ ಮತ್ತು ಉತ್ತರ ಪ್ರದೇಶದಾಗ ಏನು ಪರಿಸ್ಥಿತಿ ಐತಿ ಜನರದು ಇಲ್ಲಿ ಸಾಲಿ ಕಲಿಯೋದು ಸಣ್ಣ ಮಕ್ಕಳ ಪರಿಸ್ಥಿತಿ ಹಂಗೈತಿ ಆ ರೀತಿ ಅವ್ರಿಗೆ ಏನಪ್ಪಾ ಅಂದ್ರೆ ಅವ್ರು ಏನೋ ಸ್ವಲ್ಪ ಅಂದ್ರೆ ನಿಮ್ಮ ಮ್ಯಾಗ ಚಪ್ಪಲ್ಲಿ ಇಟ್ಟು ಗ್ರೌಂಡ್ ತುಂಬ ಹೋಗಿ ಸ್ಥಿತಿ ನಿರ್ಮಾಣ ಆಗ್ತದೆ ಮತ್ತೆ ಓದಬೇಕಂದ್ರೆ ನೀರು ಕುಡಿಬೇಕಂದ್ರೆ ಬಾಳು ಉಳದ ತಾವು ಫಿಲ್ಟರ್ ನೀರು ಕುಡಿತಾರೆ ಇವತ್ತು ಎಲ್ಲ ಸಾಲಿ ಒಳಗೆ ಫಿಲ್ಟರ್ ನೀರು ಕುಡಕೋ ಅಂತ ರೂಲ್ಸ್ ಐತೆ ರೂಲ್ಸ್ ಇದ್ರೆ ಇವತ್ತು ಟ್ಯಾಂಕ್ ಐತೆ ನಾವು ನೀವು ಬೇಕಾದ್ರೆ ಟ್ಯಾಂಕ್ ನೋಡ್ಕೊಂಬರೀ ನೀರಿನ ಟ್ಯಾಂಕ್ ಐತಿ ಭಾಳ ಅದಾವ ಅವ್ನು ಮಕ್ಕಳು ಕೊಡಿಸೋಕತ್ತ ಅದಕ್ಕೆ ಈ ಕಾಲ್ಡ್ರ ಪ್ಲೇಗು ಬಂದು ಎಲ್ಲ ಸರ್ವನಾಶ ಮತ್ತೆ ಮತ್ತು ಏನಪ್ಪ ಜಿಲ್ಲಾಡಳಿತ ಹೆಸರಿಂದ ಇರ್ಬೇಕಿವ ಜಿಲ್ಲಾಡಳಿತ ಏನು ಮಾಡ್ತಾ ಇರಲಿ ಕೆಲಸ ನಾ ಡಿ ಸಿ ಇದ್ದೀನಿ ಎಸ್ ಪಿ ಇದ್ದೀನಿ ಡಿ ಡಿ ಪಿ ಅದೀನಿ ಉಸ್ತುವಾರಿ ಮಂತ್ರಿ ಅದೀನಿ ಯಾಕೆ ಉಸ್ತುವಾರಿ ಮಂತ್ರಿ ಬೇಕು ಪ್ರೈಮರಿ ಸ್ಕೂಲ್ ನಮ್ಮ ಸರ್ಕಾರಿ ಸ್ಕೂಲ್ಗಳು ರಕ್ಷಣೆ ಮಾಡಲಿಲ್ಲ ಅಂದ್ರೆ ಇವರು ಯಾವ ಯಾವ ಸೀಮೆ ಉಸ್ತುವಾರಿಗಳು ಇವರು ಮುಖ್ಯವಾಗಿರಡು ಸ್ಕೂಲೇ ಆಯಿತು ಇವತ್ತು ನಾವು ಮುಂದೆ ಬಹುಶಃ ಅವರು ಒಂದು ಎಂಟು ಹತ್ತು ದಿವಸದಿಂದ ಟ್ಯೂಷನ್ಗೆ ಬಂದು ಕಂಪ್ಲೇಂಟ್ ಕೊಡ್ಕೋಯ್ರು ಇಲ್ಲಿ ಕಂಪ್ಲೇಂಟ್ ಆಗಿಲ್ಲ ನಿನ್ನೆ ಬಿ ಓ ಕೊಟ್ರೆ ಅಚ್ಚಿ ಒಂದು ತಿಂಗಳಿಂದ ಡಿ ಬಿ ಓ ರಿಪೋರ್ಟ್ ಹಾಕ್ಯಾನ ರಿಪೋರ್ಟ್ ಹಾಕಿದ್ರು ಅವ್ರು ಡಿ ಬಿ ಎ ಬಿ ಓ ಕೇಳಿದೆ ಮತ್ತು ರಿಪೋರ್ಟ್ ಹಾಕಿದ್ರು ಸಸ್ಪೆಂಡ್ ಯಾಕಾಗಿಲ್ಲ ಆಕಿನ್ ಟ್ರಾನ್ಸ್ಫರ್ ಯಾಕೆ ಮಾಡಿಲ್ಲ ಅಂತ ಕೇಳ್ಕೊಂಡೆ ನಮಗೆ ಅಧಿಕಾರಿ ಇಲ್ಲ ಅಂತ ಅವ್ರು ಕಮಿಷನರ್ಗೆ ಅಧಿಕಾರಿ ಐತೆ ಅಂತ ಅವರು ಅಂದ್ರೆ ಮತ್ತು ಕಮಿಷನರ್ ಅಧಿಕಾರಿ ಅಂತ ಮತ್ತೆ ಇಷ್ಟು ರಿಪೋರ್ಟ್ ಬರ್ಕೊಂಡು ಒಣ್ಣಿ ಹೋಗಂತ ನಾವು ಕಳಿಸಿಬಿಟ್ಟು ಅವನ್ನ ಕಳಿಸಿ ಮಕ್ಕಳು ಅಂತಂದು ಇಲ್ಲಿ ಪ್ರಕರಣ ದಾಖಲು ಮಾಡಿಸೋಕೆ ಯಾರಿಂದ ತೊಂದರೆ ಆಗುತ್ತೆ ಕೃಷಿಪಾಲ್ ಎಚ್ ಎಂ ಕಾಫಿ ಅನ್ನೋ ಅಂತವ್ರು ಅವರಿಂದ ಇದು ತೊಂದರೆ ಆಗೈತೆ ಅಲ್ಲೆಲ್ಲ ಮತ್ತು ಟೀಚರ್ಗಳು ಕೇಳಿದ್ವಿ ಹೇಳಿ ಮಕ್ಕಳು ಭಾಳ ಬುದ್ಧಿವಂತರ ಅದಾರ ಏನು ಸಮಸ್ಯೆ ಇಲ್ಲ ಅವರು ಅಭಿಪ್ರಾಯಗಳು ಮಾಸ್ತರ ಬಗ್ಗೆ ಏನಿಲ್ಲ ಅಡಿಗೆ ಮಾಡೋರು ಏನಾದ್ರೆ ಅವರು ಅಡಿಗೆ ಅವ್ರ ಬಗ್ಗೆ ಇಲ್ಲ ಆಕೆ ಎಚ್ ಎಮ್ ಬಂದು ಬಂದಾಗ ಒಮ್ಮೆ ಹನ್ನೆರಡು ಗಂಟೆಗೆ ಬರ್ತದಂತ ಮೂರು ಗಂಟೆಗೆ ಹೋಗಿ ಅಂತ ಹೋಗಿ ತೊಂದರೆ ಬಿಡ್ತಾರಂತ ಅವ್ರಿಗೆ ನೀವು ಸರಿಯಾಗಿ ಏನಾದ್ರೂ ನಮ್ದು ಏನಾದ್ರು ವಿರುದ್ಧ ಮಾಡಿದ್ರಂದ್ರೆ ನಿಮ್ಮ ಎಕ್ಸಾಮದ್ದಾಗ ಇಂಟರ್ನಲ್ ಮಾರ್ಕ್ಸ್ ಕಟ್ ಮಾಡ್ತೀನಿ ಅಂತ ದಂಕಿ ಆಗ್ತಾಳು ಮಕ್ಕಳಿಗೆ ಜಾತಿಯ ನಿಂದನೆ ಪ್ರತಿಯೊಬ್ಬರಿಗೆ ಹೊಲಿಯರು ಮಾವರು ಲಂಬಾಣಿ ಏನು ಅಂತ ಪದ ಬಳಸ್ಲಕ್ಕ ಮಕ್ಳು ಹೇಳ್ತಾರೆ ನಾ ಹೇಳಾಕತ್ತಿಲ್ಲ ಈ ನಾಡಕ ಪರಶುರಾಮಿ ಇಲಾಖೆ ಸಂಘಟನೆ ಅದಕ್ಕೆ ಅವನು ಆದ್ರೆ ಜಾತಿ ಕಂಪ್ಲೀಟ್ ಮಾಡೋಕೆ ಬಂದಾನಂತ ಅಂತ ಹೇಳ್ತಾರೆ ಕೆಲವು ಜನ ಅದಕ್ಕೆಲ್ಲ ಮಕ್ಳು ಹೇಳ್ತಾರೆ ಆ ಮಕ್ಳು ಕೇಳಿ ನಾ ಹೇಳಾಕತ್ತಿಲ್ಲ ಎಫ್ಐಆರ್ ಮಾಡಿದ್ರು ಬಂಧನ ಆಗಬೇಕು ಅರೆಸ್ಟ್ ಆಗಬೇಕು ಅರೆಸ್ಟ್ ಮಾಡಬೇಕು ಅದಕ್ಕೆ ಇವತ್ತು ಡಿ ಎಸ್ ಪಿ ಅವ್ರು ಬಂದರೆ ಸಿ ಪಿ ಅವ್ರು ಬಂದರೆ ಈ ಡಿ ಎಸ್ ಪಿ ಅವ್ರಿಗೆ ಅಧಿಕಾರಿ ಎಲ್ಲ ಸಿಆರ್ ಸಿ ಎಲ್ ಅಂತ ಒಂದು ಹೊಸ ಸ್ಟೇಷನ್ ಮಾಡ್ಯಾರೆ ಸಿ ಎಸ್ ಪಿ ಅವ್ರಿಗೆ ಇವ್ರು ಎಫ್ಐಆರ್ ಅಷ್ಟೇ ಅದರ ತನಿಖೆ ಬೇರೆ ಇಲಾಖೆ ನಡೀತೀವಿ ಅದೇ ಅಲ್ಲಿ ಜಾತಿನಿಂದನೇ ಬರ್ತೀವಿ ಜಾತಿನಿಂದನೇ ಮತ್ತು ಮಕ್ಕಳಿಗೆ ತೊಂದರೆ ಮಕ್ಕಳ ತೊಂದರೆ